ನರಳಿ ನರಳಿ ಬಳಿಗೆ ಬಂದಿರುವೆ. ನಿಜವ ನುಡಿಯಲ್ಲಿ ನನ್ನ ನಿನಲ್ಲ ಪ್ರೀತಿಯ ರಂಗು ಚೆಲ್ಲಿದೆ. ನಿಜವ ನುಡಿಯಲ್ಲಿ ನನ್ನ ನಿನಲ್ಲ ಪ್ರೀತಿಯ ರಂಗು ಚೆಲ್ಲಿದೆ. ಅಂತೂ ಇಂತೂ ಒಬ್ಬನ್ನ ಪ್ರೀತಿ ಮಾಡಿ ಮದ್ವಿ ಮಾಡ್ಬೇಕಂತ ನಿರ್ಧಾರ ಮಾಡಿ ಬಂದೀನಿ. ಆದ್ರೆ ನಮ್ಮ ಮಾಸ್ತರ ಯಾವ ಮೂಲ್ಯಾಗ ಕುಂತಾನೋ ಏನೋ ಅಂತೀನಿ. ಅವನಲ್ಲ, ಅವನ ಹೆಸರು ನೆನಕಿದ್ರೆ ಸಾಕು, ನನ್ನ ಮೈಯಾಗ ಒಂದು ನಮ್ಮನೆ ಗುಗ್ರಿ ಬಿಟ್ಟಂಗ ಆಕತಿ. ಇನ್ನು ಅಕಸ್ಮಾತ್ ಏನಾರ ತಬ್ಕೊಂಡಂದ್ರ ಅವನವನ 3 ತಿಂಗಳು ತಳ್ಕೊಳ್ಳೋದ ಹೆಂಗ ತಾಳಿಯಪ್ಪ ಅಂತೀನಿ ನಾನು.
ಏನ ಕೆಂಪ ನಿನ್ನ ಸೊಂಟವೋ ಸೊಂಟವೋ, ಇದ್ದಂಗ ಬಾಳೆಯ ದುಂಡವೋ ದುಂಡವೋ, ಉಬ್ಬು ತಳ್ಳನ ಜಂಪರು ಜಂಪರು, ಕಾಣ್ತಾವ ಒಳಗಿನ ಬಂಪರು ಬಂಪರು.
ಒಂದು ಸಾರಿ ನೀ ಹೇಳಿಬಿಡು, ಕಾಡಬೇಡ ನೀ ಹೇಳಿಬಿಡು, ನನ್ನನ್ನು ನೀನು ಬಯಸಿರುವೆ, ಒಂದು ನಿಜವನ್ನು ಹೇಳಿಬಿಡು. ನಾನೇ ನಿನ್ನಾನೆ ಇಟ್ಟು ನೀ ಎಂದು, ನನ್ನಾಸೆ ನಿನ್ನಾಸೆ ಒಂದೇ ಎಂದು, ನನ್ನಾನೆ ನಿನ್ನಾನೆ ಇಟ್ಟು ನೀ ಎಂದು, ನನ್ನಾಸೆ ನಿನ್ನಾಸೆ ಒಂದೇ ಎಂದು, ಮುಚ್ಚಿಟ್ಟ ಮಾತ ಹೇಳು ನೀ. ಎಲ್ಲ ರಾಶಿಯ ನನ್ನ ಗೆಳೆಯ, ಹೆಂಗ ರಾಶಿಯ ನನ್ನ ಗೆಳೆಯ, ಎಲ್ಲ ರಾಶಿಯ ನನ್ನ ಗೆಳೆಯ, ಹೆಂಗ ರಾಶಿಯ ನನ್ನ ಗೆಳೆಯ. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೈಯ ಕೊಟ್ಟು ಓಡಿ ಹೋದನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ಯಪ್ಪ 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 ರೇ, ಈಕೆ ನೋಡ್ತಾಳ ಒಪ್ಪ ರೇ. ಯಪ್ಪ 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 ರೇ, ಈಕೆ ನೋಡ್ತಾಳ ಒಪ್ಪ ರೇ. ಇಲ್ಲಂದ್ರ ಹುಡುಗಿ ಹತ್ತತೀನಿ ಎರಿವಲ್ಲರ.
ನನ್ನ ಜೀವ ಕೂಗಿ ಕೂಗಿ ಸೇರಲು ಬಾಬಾ, ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು ಬಾಬಾ.
ಏನ ಸುಂದ್ರಿ, ಅವನು ಏಮಿ ಬೆದಿಗೆ ಬಂದು ಏಮಿ ದವನ್ ತುಂಬ ಹಾಕಿ ಹಾಕಿ ಜಿಗದ ಇಲ್ಲ ಓಣ್ ತುಂಬ ಹಡ್ಕೋತ ಕುಣ್ಕೊಂತ ತಿಂತಿಯಲ್ಲ, ನೀನು ಬಂದ ಜಲದ ಗೌಡ
ಏ ಎದಕ್ ನೀನ ದೋಸ್ತನ?
ಮದುವೆಗೆ ಬಂದ
ಏ ಬಂದ 3 ವರ್ಷ ಆತು, ಅವನ ಮದ್ವಿ ಸಿಗವಲ್ಲು. ಬರ್ತಾರ ನೋಡ್ತಾರ ಹೋಗ್ತಾರ ಒಲ್ಲೆ ಅಂತಾರ.
ಹೆಂಗ ಚಂದ ಮೂರು ಮಂದಿ ನಿಂತು ಮುಂದೆ ಬರೋಬ್ಬರ ಮಾತಾಡಿದ್ರು ನೋಡಿ ನಂದು.
ನಂದು ಏನು ಚಂದ ಕಂಡಿಲ್ಲ ಅವ್ರಿಗೆ.
ನನ್ನ ಮುಖ ಚಂದ ಕಂಡಿಲ್ಲ ಅವ್ರಿಗೊಂದು, ನೀ ಹೆಣ್ಣು ಕಂಡಂಗ ಕಂಡಿಲ್ಲ, ಹಂದಿ ಹಿಡಿದು ತಿರ್ಗಾಡು ಹಂದಿ ಕಂಡಂಗ ಕಂಡಿ, ಅದಕ್ಕ ಹೊಳ್ಳಿ ಅಂತ ಹೋಗ್ಯಾರ ನೋಡವ್ರು.
ಏ ನೀನ್ ಯಾವ್ಲೆ ಹಂದಿ ಅಂತಾನ? ನಾ ಯಾಕೆ ಅವ್ರಿಗೆ ಹಂದಿ ಕಂಡಂಗ ಕಾಣಕೋಲಿ? ನಾನು ಅವ್ರ ಕಣ್ಣಿಗೆ ಒಳ್ಳೆ ಅಪ್ರಂಜಿ ಅಪ್ರಂಜಿ ಕಂಡಂಗ ಕಂದೀನಿ ದೋಸ್ತ. ಆದ್ರ ನಂದು ದೊಡ್ಡಕತ್ತಿ ತಿಳಿಯೋರು ಒಲ್ಲೆ ಅಂದ್ ಹೋಗ್ಯಾರ.
ನಿಂದ
ಯಾಕಂದ್ರ ಅವ್ರಿಗೆ
ನಿನ್ನ ಹೊಲಕ್ಕೆ ನೀರು ಬತ್ತಂದ್ರ ಯಾವತ್ತು ಪಚ್ಚ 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 ಅಂತಿರ್ಬೇಕು ಅಂತ ಹುಡುಗನ ಕರ್ಕೊಂಡ್ ಬರ್ತಾನೆ. ಹೆಂಗೈತಿ
ಅಲ್ಲ, ಅವ್ರನ್ನ ಇವ್ರನ್ನ ಯಾಕೆ ಮಾಡ್ತಿದ್ದಿ? ಮತ್ತ ನೀನ ಅದಿಯಲ್ಲ, ನನ್ನ ಹೊಲನ ಪಾಲ್ಯಂಗ್ ತಗೊಂಡು ನೀ ಎಷ್ಟು ವರ್ಷಕ್ಕೆ ಪೀಕ್ ತೆಗಿ, ನಾ ಮಾತ್ರ ನೊಟ್ಟ ಕೇಳಂಗಿಲ್ಲ.
ನೋಡ ಸುಂದ್ರಿ, ಈಗ ನನಗೆ ಹೇಳಿ ಮತ್ತ ನಾ ಹೊಲ ಹದ ಮಾಡಿ ಹಸನ ಮಾಡಿದ ಬಳಕ ಮತ್ತೊಬ್ಬ ಹಚ್ಚಿದೆ ಅಂದ್ರೆ ಏನು ಮಾಡೋನು? ಅದಕ್ಕ ಹೊಟ್ಟೆ ಬೆಂಕಿ ಬಿಟ್ಟ ಕರೆ ಹೇಳ, ನೀ ನನಗ ಹಚ್ತಾನಂತ ಹೊಲ.
ಕರೆನ ಹೇಳ್ತೀನಿ, ನಿನ್ನ ಮಾಜಿ ಲವರ್ ಮ್ಯಾಗ ಹಾನಿ ಮಾಡಂದ್ರ ಹಾನಿ ಮಾಡಿ ಹೇಳ್ತೀನಿ. ಬೇಕಾರ ಅಕ್ಕಿನ ಮೇಲೆ ಹಾನಿ ಮಾಡಿ ಹೇಳ್ತೀನಿ ಮಾಮ. ಇರೋದು ಒಂದಿರ್ತಾನದ ಹೊಯ್ಕೊಂಡ್ ತಗೊಳಕ್ ಬೇಡ ಅನ್ನಂಗಿಲ್ಲ.
ಏನಿಲ್ಲ
ನೋಡ್ ಮಾಮ, ನನ್ನ ಹೊಲ ನಿನ್ನ ಹೆಸರಲ್ಲೇ ಹಸ್ತೀನಿ, ನೀ ಏನಾರ ಚಂದ ಮಾಡಿದೆ ಅಂದ್ರ ಆ 3 ಎಕರೆ ಎಲ್ಲ ನಿನಗ ಹಸ್ತೀನಿ, ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ.
ಹೌದು, ಇದಕ್ಕ ಮೊದಲು ಹೇಳ್ತಿದ್ದೆ ಅಂದ್ರೆ ಸುಂದ್ರಿ ಇದಕ್ಕ 3 ಎಕರೆ ಹೊಡೆದು ಬಿಡ್ತಿದ್ದೆ ನೋಡ ನಾ ಹೊಲ.
ಈಗ ಯಾಕೆ ತಲೆ ಕೆಡ್ಸ್ಕೊಂತಿದ್ದಿ? ನೀ ಏನಾರ ಹೊಲ ಚಂದ ಮಾಡಿದೆ ಅಂದ್ರ ಆ 3 ಹೊಲ ನಿನಗ ಹಾಕ್ತೀನಿ ಅಂತ, ಆಮೇಲೆ ಅದು ಹೊಲ ಚಂದ ಕಾಣಿಸ್ತಂದ್ರ ನಾನ್ ನಿನ್ನ ಮದುವೆ ಹಾಕಿನಿ ಅಂತ.
ಏಪ ಏನು ಹರಿವತ್ತ ಮುಂಜಾನೆ ಬೆಳಗಾದ ಟೈಮ್ ಮೂರ್ ಚಲೋ ಬರಾಕೈತಲ್ಲ ಹನುಮಪ್ಪ ನೋಡ್ ಕರೆ ಸುಂದ್ರಿ, ನಮ್ಮ ಮದುವೆ ಆತೈತಿ ಹೆಂಗತ್ತ ಕೇಳ್ತೇನೆ
ಹೆಂಗ ಆಗ್ತೈತಿ?
ನೋಡ್ ಸುಂದ್ರಿ, ಮದುವೆ ಆತ ತಿಳ್ಕೊ, ಗಟ್ಟಿ ಮಾಡ್ತಾರ. ನೀ ನಿಮ್ಮ ಮನೆಗೆ ಹೋಗ್ತಿ, ನಾ ನಮ್ಮ ಮನ್ಯಾಗ ಇರ್ತಾನ ಅಂತ ಗಟ್ಟಿ ಮಾಡಿದ ಊರೆಲ್ಲ ಹಂದ್ರ ಹಾಕಿಸಿ ಒಂದು ಟ್ರ್ಯಾಕ್ಟರ್ ಬಂದಕ್ಕೆ ಬರ್ತಾವ ಒಟ್ಟ ಬರೀ ಬಂದೇನೆ ತಿನ್ನೋದು ಕಿಚಡಿ ಸಾರ ಪಾರ ಏನು ಕೇಳೋದಿಲ್ಲ, ಎಲ್ಲ ಬೇಕಾಗ್ತೇನೆ ಒಟ್ಟ ತಂದು ಹೇಳ್ತಾನೆ ನಿನಗೆ. ಮದುವೆ ಮಾಡಕತ್ರ ನಿನ್ನ ಮದುವೆ ಕರ್ಕೊಂಬರ್ತಾರ ಹಿರಿಯರ. ಹಿರಿಯರು ಕರ್ಕೊಂಬಂದ್ರು ಹನುಮಪ್ಪನ ಗುಡಿಯಾಗ ಇಳಿಸ್ತಾರ ನೋಡ.
ಏ ನಿಮ್ಮ ಅವನ ಹನುಮಂತರ ಕೂಡ ಯಾಕೆ ಇಳಿಸ್ತಾರಲ್ಲ ಅಂತಿನ?
ಹನುಮಂತನ ಗುಡಿ ಅಂದ್ರೆ ಏನಂತ ನನಗೆ ಬಡವರ ಮದುವೆ ಛತ್ರ ಇದ್ದಾಗ ಊರ ಮನಿ ಮಿಕ್ರವ್ರ ಇರಾಕ್ ಬೇಕಂತ ಬಿಡ್ತಾರ.
ಹೌದಾ? ಹನುಮಪ್ಪನ ಗುಡಿ ಇಳಿಸಿದ ಮೇಲೆ ಮತ್ತೆ ನೀ
ಇರ್ತಾನ ನಿನ್ನ ಬಂದ ಹಂದ್ರದಾಗ ಕುಣಿಸ್ತಾರ. ಅವಾಗ ನಾ ಬರ್ತೇನೆ.
ನಾನು ಹೋಗಿ ನೀ ಬರ ಏನು ನೀನು ಕುದುರೆ ಮೇಲೆ ಅದ್ ಹೆಂಗ್ ಬರ್ತೀಯಪ್ಪ ಕುದುರೆ ಮೇಲೆ?
ನಿಮ್ ಮದಬಾಗ ನಿಲ್ಲ ತೋರ್ತಾನ.
ಮಾಮ, ನಾ ಹೆಂಗ್ ಬರ್ತಿ ಬಾ ನೋಡ್ತೀನಿ ನಾನು.
ಬರ್ತಾನೆ ಸರ್ಕಲ್ ತೋರಿಸಿ ಬರ್ತಾನ.
ಅಲ್ಲ, ನಿಮ್ ಕುದುರೆಗೆ ಏನ್ ಪೋಲಿಯೋ ಅಟ್ಯಾಕ್ ಆಗೈತೇನು? ಕುದುರೆ ಹೆಂಗ್ ಬರ್ಬೇಕು?
ನಾ ಇಳಿಲಿ ಅಂತ
ನಾಯಿ ಬರ್ತೀಯಪ್ಪ,
ಆ ಕುದುರೆ ಹಂಗಾಗಿತ್ತು.
ಹಂಗ ಬರ್ಬೇಕು. ಇನ್ನೇಮ್ ನಿಂದ್ರಲ್ಲ ಚಂದಾಗ ಕಾಲ್ ಎತ್ತಿ ಎತ್ತಿ.
ಏನಿರ್ತಾನ ನೀವು ಮುಚ್ಕೊಂಡ್ ನೋಡ್ಲ ಹೊರ್ದ ನೀ ತಗದಂಗಿಲ್ಲ.
ಹಾ ಹೊಡಿ. ಸಾಲ್ಯಾಗ ಕುಂಟೆ ಪಿಲ್ಲೆ ಅರ್ಧಂಗ್ ಮಾಡ್ತೀಯಲ್ಲ, ಹಂಗಲ್ಲ ಅದು. ಯಾಡು ಎತ್ತಿ ಎತ್ತಿ ಬರಬೇಕು.
ಏ ಯಾರು ಎತ್ತು ಬರಾಕವ ಎಣ್ಗೋಲ್ ಬರ್ತಾವ, ಕುದುರೆ ಬರ್ದಲ್ಲ
ನೀ ಸಾಲ್ಯಾಗ
Okay.
ನೋಡ. ಇಳಿ ಅಂದ್ರೆ ಇಳಿತಾನ ನಾನು. ಏನು ಏನು ಹೆಚ್ಚಿಗೆ ಕುದುರೆ
Are you ready?
ಐತೆ ಇಳಿ
Go!
ಹೇಳ್ತಾನ.
Check it out.
ರಾಜ ಅಂತ
ಹೌದಾ? ಮತ್ತ ಹೆಂಗ ಬಾರಿಸ್ತಾರ?
Come on.
ಬಾರ್ತಾರ ನೋಡ. ಈಗ ಐನೂರು ಬರ್ತಾರ.
ಹಾ,
ಐನೂರು ಮಂತ್ರ ಅಂತಾರ. ಸದೈವ ಮಗ್ಲಂ ತುದಿನಂತ ತಾವಬರಂತ
ಸಾತ್ ಸಾತ್ ಸಾತ್ತವ ಮಂತ್ರವಾದಿ ಸಾತ್ತವ.
ನೋಡ ಮದುವೆ ಅಂತ ಗಂಡ ಹೆಂಡತಿ ಅದು ನೀ ಹೆಸರು ಹೇಳಕ್ಕೆ ಅವ್ರು ಹೇಳಾದ್ರ ಮಂದಿ ಕುಂತಾರ.
ಹಾ ಹ್ಮ್ ಹೆಸರು ಹೇಳ್ಬೇಕ?
ನಾ ಹೇಳ ಕುಂತಾರ ಪಾಪ ನೋಡ ಕಣ್ ಮುಚ್ಚಿ ಮುಚ್ಚಿ ಬಾಯಿ ತೆಗಿತಾರ ಅವ್ರು.
ಅದು ಬಂದ್ ಹಣಿಗ್ ಬಡಿಲಿ ನರಹರಿ. ಏನಂತ ಕೇಳ, ಬಗ್ದಾಗ ತಾಳಿ ಹಣಿಗ್ ಬಡಿತೈತಿಲ್ಲ ಅದನ್ನ.
ಏನ ಹಾ ಹಿಂಗತ್ತ
ಹೌದ್ ಮಾಮ, ನಾ ಹಿಂಗ್ ಮಂತ್ರಿ ಏನ ಮಾಡಾಕಿ?
ನೋಡ ಸುಂದರಿ, ಮದುವೆ ಅಂತ ಆತ. ಈಗ ವರ ತೆಗಿತಾರ, ಮೆರವಣಿಗೆ ತೆಗಿಬೇಕಲ್ಲ. ಮದುವೆ ಆಗಿದೆ ಕುಸ್ತಾಪಟ್ಟ ಬ್ಯಾಡ ಸ್ವಲ್ಪ ಬೆಂಜೋರ್ ಜನ ಮೆರವಣಿಗೆ ತೆಗಿತಾವ.
ಹಾ, ಹೆಂಗ್ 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 ಬರ್ತಾರ ಅವ್ರು?
ಹಿಂಗ್ ಬಾರ್ಸಿದ್ರ ಮುಂದ ನೀ ಹೆಂಗ್ ನಿಂದ್ರವ, ನಾ ಏನ್ ಮಾಡಾಕಿ?
ನೋಡ್ ಸುಂದ್ರಿ, ನಾನು ನಾಚ್ಕೊಂತ ದೈನಿಗೆ ನಿಂತಿರ್ತಾನ, ನೀನ ಹಾಲು ತೊಗೊಂಬರ್ತಿ ಬಾ, ನೂನ್ ಹೆಂಗ್ ಬರ್ತಿ?
ಹಾ ಹಾ ನಾ ಬರ್ಲ್ಯಾ?
ಹಾ
ಸ್ವಾಮಿ
ಹೇಳು ನನ್ನ ರಾಣಿ, ಹೇಳು ನನ್ನ ರಾಣಿ.
ಸ್ವಾಮಿ, ತೆಗೆದುಕೊಳ್ಳಿ ಹಾಲನ್ನು.
ನನಗೆ ಹಾಲು ಬೇಡ ಸುಂದ್ರಿ, ನನಗೆ ಹಾಲು ಕುಡಿಯುವ ಅಭ್ಯಾಸವಿಲ್ಲ.
ಮತ್ತೇನೈತಿ ಸ್ವಾಮಿ?
ಒಂದು ಗ್ಲಾಸ್ ಬಿಸಿ ಬಿಸಿ ನೀರಿದ್ರೆ ತೆಗೆದುಕೊಂಡು ಬಾ.
ನೀನ್ ಹೆಣ ಎತ್ಲಿ, ನೀನ್ ಹೆಣ ಚಂದ ಮಾಡ್ಲಿ, ನೀನ್ ಬಾಯಾಗರ ಕಟ್ಟಕ್ ರೊಟ್ಟಿ ತುರುಕ್ಲಿ. ಏ ನೀನ್ ಫಸ್ಟ್ನೇ ದಿವ್ಸ ಯಾರ ಬಿಸಿ ಬಿಸಿ ನೀರ್ ಕುಡಿತಾರನ?
ಏ ಇಲ್ಲಲ್ಲ, ಹೊಸದಾಗಿ ಫಸ್ಟ್ ನೈಟ್ ಅಭಿಸಿಲ್ಲ, ರೂಢ ಇಲ್ಲ, ಏನ್ ಥರ ಹಾರ್ಟ್ ಧಕ್ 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 ಆಯ್ತು.
ಓ ಹಿಂಗ
ಅದ್ರಾಗ ಒಂದಿಟ್ಟು ಕನ್ಫ್ಯೂಸ್ ಆಗಿ ಅಂದಾನ, ಮತ್ತೆ ತಗೊಂಬ ಈಗ ನಾ
ಮತ್ತೊಂಬರ್ಲ? ಹಾ ಸ್ವಾಮಿ, ಬಿಸಿ ಬಿಸಿ ನೀರ್ ಕುಡಿಬಾರ್ದು, ಹಾಲನ್ನೇ ತೆಗೆದು ಬಿಡಿ.
ಹೇಳು ನನ್ನ ರಾಣಿ. ಹಾ ನೋಡು ನಾ ಸುಂದ್ರಿ, ಬಿಸಿ ಬಿಸಿ ಹಾಲು ಕುಡಿಯುವ ಸಾದಾ ಹಾಲು ಬೇಡ ನನಗೆ, ಬಾದಾಮ ಹಾಲು ತೆಗೆದುಕೊಂಡು ಬಾ ಸುಂದ್ರಿ.
ಅಯ್ಯೋ ಸ್ವಾಮಿ, ಬಾದಾಮಿ ಹಾಲು ಹಿಂಡುವ ಹೆಮ್ಮೆ ಕೊಂಡಾಡದಲ್ಲಿ ಬಿದ್ದಿದೆ ಸ್ವಾಮಿ.
ನಾವು ಅಡ್ನಾಡಿ ಎಂದರೆ ಬಾದಾಮಿ ಹಾಲು ಏನು ಹಿಂಡ್ತಾವ?
ಸ್ವಲ್ಪ ಎದ್ದೋತದ್ದ ಆತ, ಹಂಗ್ಯಾಕ್ ಮಾಡ್ತಿ? ಇರ್ಲಿ ಬಿಡಿ ಸ್ವಾಮಿ, ನಿಮಗೆ ತಿನ್ನಲು ಏನಾದ್ರೂ ತರಲಿ?
2 ಪ್ಲೇಟ್ ಗುಲಾಬ್ ಜಾಮೂನ್ ತೆಗೆದುಕೊಂಡು ಬಾ ಸಾಕು.
ಅಯ್ಯೋ ದುರ್ವಿಧಿ ಸ್ವಾಮಿ, ಗುಲಾಬ್ ಜಾಮೂನ್ ಎಲ್ಲ ತೀರ್ಕೊಂಡು ಹೋಗಿದೆ. ನಿನ್ನೆ ಮಾಡಿದ ಹುಗ್ಗಿ ಐತಿ, ತೊಂಬರಲ್ಲಿ.
ಏ ನಿನ್ನ ಅವನ ಹದ್ನಾಡಿ ಹುಗ್ಗಿ ತರಬೇಡ, ಹುಳ್ಳಿನ ತಗೊಂಡ ಬಾ, ಬಾಯಾಗ ತರುವಂತೆ. ನಾವು ಇದು ಒಳ್ಳೆ ಚಲೋ ಗಂಟೆ ಬಂತ ಹರಿವತ್ತದ ಅಲ್ಲ ಸುಂದ್ರಿ.
ಹಾ
ಯಾರ ಹಣ್ಣ ಹಂಪ್ಲ ಹಾಲ ತುಂಬ
ಬ್ಯಾಡ ಸ್ವಾಮಿ, ಇದನ್ನ ತೆಗೆದುಕೊಳ್ಳಿ ಹಾಲನ್ನು.
ತಾಪ್ರಿ
ನೀ ಏನು ಅವನವನು ಓಟಿ ಚಾಯ್ಸ್ ಕೊಡ್ದಂಗ್ ಮಾಡ್ತೀಯಲ್ಲ ಅದನ್ನ.
ನೋಡಿ ಸುಂದ್ರಿ. ಏ ಓಟಿ ಪಾಯ ಎಲ್ಲ ಹಿಂಗೆ ಕುಡಿಯಂಗಿಲ್ಲ, ಒಳಗೆ ಐತಿ ಕುಡಿಬೇಕಾಯ್ತು.
ಹಾ
ಇದು ಏನಾದ್ರು ಮ್ಯಾಲ ಐತಿ ಕುಡಿಯೋದು ಅದನ್ನು.
ಮತ್ತೆ ಸ್ವಾಮಿ?
ನೋಡಿ ಸುಂದ್ರಿ, ಮದುವೆ ಅಂತೂ ಹಾಲಂತೂ ಕುಡಿಸಿದಿ ನೋಡು.
ಹಾ
ಏ ಪರ್ದಾ ಮಾಸ್ತರ್, ನಾವು ಫಸ್ಟ್ ನೈಟ್ ಚಾಲು ಮಾಡೋರ್ದೇವು, ನೀವು ಲೈಟ್ ಹಾರಿಸ್ಬಿಡ್ ಜರ.
ಏ ಮಾಸ್ತರ, ನೀ ಏನ್ ನಾಟಕ ಮದ್ವಿ ಮಾಡಂದ್ರ ಚಲನ ಮಾಡಿಲ್ಲ, ಫಸ್ಟ್ ಡೇಟ್ ಇನ್ನೂ ಮದ್ವೆ ಆಗಿಲ್ಲ. ಇಲ್ಲ ಇಲ್ಲ.
ಅಲ್ಲ ಅವನವನ ಟ್ಯೂಬ್ ಐತ್ರಿ, ಅದಕ್ಕೆ ಎಣಕ ತಕ್ಕ ಐತಿದ್ದಲ್ಲ, ನಾವೆಲ್ಲ ಚಾನ್ಸ್ ಎಲ್ಲ ದಾಟ್ಬೇಕಂತ ಲೆಕ್ಕದ್ದು.
ಹಾ
ಈಗೇನಾಯ್ತು ಮದುವೆ ಆದ ಶುರು ಮಾಡಿದ್ರ ಸುಂದ್ರಿ.
ಹೊಡಿ ಹಂಗಂದ್ರ.
ಹೊಡಿ.
ನಡೀಲಾರ ಹೋಗೋಣ ಏನ್ ಹಂಗಂದ್ರ?